Hi friends, good morning, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಸಿಕ್ಸ್ ತರ್ಟಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಲ್ಕೊಳ್ಳೋಕ್ಕೆ ಬಿಟ್ಟಿಲ್ಲ ಇವರು. ನಮ್ಮ ಅತ್ತೆ, ನಮ್ಮ ಅಪ್ಪಾರ ಅಕ್ಕ, ಅದೇ ನಮ್ಮ ಅಕ್ಕನ ವ್ಲಾಗಲ್ಲೆಲ್ಲ ನೋಡಿರ್ತೀರ. ಬಾ ದೇವಸ್ಥಾನಕ್ಕೆ ಹೋಗೋಣ, ಬಾ ಪೂಜೆ ಮಾಡಿಸ್ಕೊಬರೋಣ. ಈ ಮೇಡಮ್ ಅವರೇ, ಈ ಮೇಡಮು ಅದಕ್ಕೆ ಎಬ್ಸವ್ರೆ. ನಾನು ಇವಾಗ ಮುಖ ತೊಳ್ಕೊಂಡು ಹೋಗ್ತಾ ಇದ್ದೀನಿ, ಹೋಗಿ ಬರಬೇಕು ದೇವಸ್ಥಾನಕ್ಕೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಂ ಹಾಂ ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾ ತಳ್ಳ ನೀನು.
ಹೇಳಮ್ಮ, ಅಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳು ಮಗನೇ.
ರಾತ್ರಿ ಹೋಗಿ ಈಗ ಬಂದಿತ್ತೆ.
ಅಮ್ಮ ಚಾನಲ್ ನಿಮ್ಮ ಮಗನ ತೋರಿಸಿ, ನಿಮ್ಮ ಮಗ ಎಲ್ಲಿದ್ದಾನೆ ಅಂತ ಕೇಳ್ತಾ ಇದ್ರಿ.
ಹುಳ ಬಂದವಳೆ.
ನೋಡಿ, ನನ್ನ ಮಗ ಊರಲ್ಲಿದ್ದೀನಿ.
ಗೊಂಡೆ ಬಂದವಳೆ.
ಏನಪ್ಪ
ಅಮ್ಮ ಗೊಂಡೆ ಮುದ್ದಿನ ಬಂದವಳೆ.
ನೋಡು, ನಾ ಅವಳು ಗಂಡ ಮುದ್ದಿನ ನೀನು
ಹಾ ಭಾರಿ ಹಣ್ಣು ನೀನು ಗೊಡಂಬದ.
ನಮ್ಮ ಅಕ್ಕನ ಮಗಳನ್ನ ನನ್ನ ಮಗ ಇಷ್ಟು ಉದ್ದವನೇ ಗೊಂಡೆ ಮುದ್ದಿ ಗೊಂಡೆ ಮುದ್ದಿ ಅಂತಾನೆ ನನ್ನ ಮಗನ ಹಂಗಲ್ಲ ಅಂತಾರಮ್ಮ. ನೀನು ಹೋಗು, ಮಾತಾಡ್ಸ್ಬೇಡ ನೀನು, ಬ್ಯಾಡ್ ಬಾಯ್ ನೀನು, ನಿನ್ಗಲ್ಲ ಬಟ್ಟೆ, ಹೋಗು ಅಣ್ಣಂಗೆ.
ತರ್ಬೇಡದಕ್ಕೆ ತರ್ಕಡೆ
ನಂಗೆ ತಂದೆ.
ನಿಂಗೆ ಕಂಡ.
ಹೆಂಗೈತಪ್ಪ ಮಗನೇ, ಹೆಂಗೈತೆ ಬಟ್ಟೆ?
ಅಂತ ಒಸಿ ಹೊಡಿತಾನೆ ಬಂದು. ಚೆನ್ನಾಗೈತೆ ನೋಡ ಇಲ್ಲ.
ಹಾ ಹೆಂಗೈತೆ ಮಗನೇ ಬಟ್ಟೆ?
ಎತ್ಲ ಚೆನ್ನಾಗೈತೆ ಚಳಿ ಚೆನ್ನಾಗೈತೆ ಕಲರ್ ಚೆನ್ನಾಗೈತೆ.
ಏ ಅಂದರೆ ಆ ಪ್ಯಾಂಟಿಗೆ ಸರಿ ಹೋಗೋಂಥ ಶರ್ಟ್ ಸಿಗ್ಲಿಲ್ಲ, ಅದಕ್ಕೆ ಪ್ಯಾಂಟಿಗೆ ಬೇರೆ ಮನೇಲಿರೋ ಶರ್ಟ್ನ ಮ್ಯಾಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನ ತಗೊಂಬಂದೆ.
ಹಾಂ ಹ್ಞೂ ಚೆನ್ನಾಗಿ ಹಾಕೊಂಡ್ಬಿಡು.
ಇವು ಡೈಲಿ ಯೂಸ್ಗೆ ಡೈಲಿ ಯೂಸ್ಗೆ ಪ್ಯಾಂಟು. ಯಾಕಂದರೆ ನಮ್ಮ ಮನೆ ಹತ್ರ ಊರಲ್ಲಿ, ನಮ್ಮಮ್ಮ ಊರಲ್ಲಿ ಫುಲ್ಲು ರಫು ನೆಲ, ಮಂಡಿ ಎಲ್ಲ ಕಿತ್ಕೊತಾನೆ ಬಿದ್ದು ಬಿದ್ದು.
ಹ್ಞೂ ಚೆನ್ನಾಗಿ ಹಾಕೊಂತಾರೆ. ಏ ಇಳಿಗಲ್ಲ ಸ್ನಾನ ಮಾಡ್ಕೊಂಡು ಕೇಳ್ಕೊ.
ಏನಪ್ಪ ಇವಾಗ ಬೇಡ, ಸ್ನಾನ ಮಾಡ್ಕೋಬೇಕಲ್ವಾ?
ಊರಿಗೆ ಹೋಯ್ತೀವಲ್ಲ ಜಕೆನಲ್ಲಿಗೆ ಜಕೆನಲ್ಲಿ ಹೋಯ್ತೀವಲ್ಲ ಈ ಕೆಲಸ.
ಸ್ನಾನ ಮಾಡ್ಕೊಂಡು ಹ್ಞೂ ಸ್ನಾನ ಮಾಡ್ಕೊಂಬಗ್ನೆ
ಸ್ನಾನ ಮಾಡ್ಸಮ್ಮ.
ಮಾಡಿಸ್ತೀನಿ ರಮ್ಮ.
ಅಯ್ಯೋ ಅದೇ.
ನಮ್ಮ ಅಕ್ಕ ಬಾಗ್ಲಿಗೆ ನೀರು ಹಾಕ್ತಾ ಇದ್ದಾಳೆ. ಏ ಯಾರೋ ಕೇಳಿದ್ರು ನಿಮ್ದು ಅಕ್ಕ ತಂಗಿರ್ದು ಬಾಂಡಿಂಗ್ ಹೆಂಗೈತೆ ಅಂತ.
ಇವಳು ಇದ್ದಾಳ ಇವಳು.
ಏನು ಹೇಳು, ಏನಿದ್ ಇದ್ದಾಳಲ್ಲ,
ಒಂದಲ್ಲ, ನಾನು ಅಂತೀನಿ ತುಂಬಾ, ಇವಳು ಒಂದಲ್ಲ.
ನಿನ್ ಮನ್ಸಾಕ್ಷಿ ಮುಟ್ಕೊಂಡು ಹೇಳು, ನಿಜ ಹೇಳು ನೀನು, ಸುಳ್ಳು ಹೇಳ್ಬೇಡ. ನಾನು ಇವಳನ್ನ ಅಡ್ಜಸ್ಟ್ ಮಾಡ್ಕೊಂಡೇ ಬಂದಿದ್ದೀನಿ ಇಪ್ಪತ್ತೇಳು ವರ್ಷದಿಂದ. ನನಗೆ ಬುದ್ಧಿ ಬಂದ ತೊಟ್ಟಿಂದಲೂ ಇವಳನ್ನ ಬರೀ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೇ ಬಂದಿರೋದು. ಈಗಲೂ ಅಷ್ಟೇ ನಮ್ಮ ಭಾವ ಅಡ್ಜಸ್ಟ್ ಮಾಡ್ಕೊಂಡೇ ಹೋಯ್ತಿರೋದು. ಕಿರಿಕು ಅಂದರೆ ಕಿರಿಕು, ಬರೀ ಕಿರಿಕು, ಸಿಕ್ಕಾಪಟ್ಟೆ ಕಿರಿಕು. ನಿಜ ನಿನ್ ಕಿರಿಕೆ ನೀನು. ಕಿರಿ ಅಂದರೆ ಏನು ಗೊತ್ತಾ, ಮನ್ಸಲ್ಲಿ ಏನು ದ್ವೇಷಿಸಲ್ಲ, ಆ ಸಿಟ್ಟು ಅಲ್ಲೇ ತೋರಿಸ್ಬಿಟ್ಟು ಕಿರಿಕು ತೀರ್ಸ್ಕೊಂಡ್ಬಿಡ್ತಾಳೆ ಅಲ್ವೇನೆ? ಎಲ್ಲಾರು ಇಷ್ಟಪಡ್ತಾಳೆ. ನಿಜವಾಗ್ಲೂ ಈ ಅಮ್ಮನಷ್ಟು ಕಾಟ ನನಗೆ ಯಾರೂ ಕೊಡಲ್ಲ ಅಲ್ವೇನಮ್ಮ?
ಹಾಂ ಸರಿ ನಡಿ. ಕಾಫಿ ಒಂದು ಕಾ ಒಂದು ಗ್ಲಾಸ್ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಕ್ಕೂ ಬಿಟ್ಟಿಲ್ಲ ನಮ್ಮಮ್ಮ. ಬಾ ಬಾ ಬಾ. ಅಪ್ಪಾಜಿ ಅಪ್ಪಾಜಿ ಅವು ತೇರಪ್ಪ ಬರ್ತೀನಿ. ನಮ್ಮಮ್ಮ ಇಷ್ಟೊತ್ತಿಗೆ ಪೂಜೆ ಮಾಡಿಸ್ಬೇಕೇನಮ್ಮ ನೀನು? ಬರ್ತೀನಿ ಇರು ಬಂಗಾರ, ಬರ್ತೀನಿ ಇರಪ್ಪ. ಇರು ಮುದ್ದು ಅಲ್ಲ ನೀನು ಶಾಮಿ. ನನ್ನ ಮಗ ಅಳ್ತಾ ಇದ್ದಾನೆ. ನಮ್ಮ ಅಮ್ಮಂದೊಂದು ಕಾಟ ಅಲ್ವೇನಮ್ಮ?
ನಿನಗೆ ಚಿಂತಿಲ್ಲ, ಹಳ್ಳಿ ಕಡೆ ಚಿಂತೆ.
ನನಗೇನು ಚಿಂತೆ ಇಲ್ವಂತೆ.
ಹ್ಮ್
ರಾತ್ರಿ ಹೇಳ್ತವ್ರೆ, ನಿನ್ನಷ್ಟು ಯಾರು ಪುಣ್ಯ ಮಾಡಿಲ್ಲ, ಪುಣ್ಯ ಮಾಡಿದ್ಯಾ ನೀನು.
ಹ್ಞೂ ಪುಣ್ಯ ಮಾಡಿಲ್ಲ.
ನಿಜವಾಗ್ಲೂ ಹಳ್ಳಿಲಿರೋದೇ ಜೀವನ ಚಂದ ಕಣಮ್ಮ, ಸಿಟಿಲಿ ಏನೂ ಇಲ್ಲ.
ಏನ್
ಬೆಳಗ್ಗೆ ಎದ್ರೆ ದುಡ್ಡು ಗೊತ್ತಾ?
ದುಡ್ಡು ಬೇಕು ಬೆಳಗ್ಗೆ.
ಬೆಂಗಳೂರಲ್ಲಿ ಬೆಳಗ್ಗೆ ಎದ್ರೆ ಸಾಕು ದುಡ್ಡು.
ನಿಮಗೆ ಚಳಿ ನೋಡು.
ತಿಳ್ಕೊ. ಸ್ವೆಟರ್ ಹಾಕೊಬ್ರಿವಿ.
ಚಳಿ.
ಇವಾಗ ನಮ್ಮಮ್ಮ ಪೂಜಾ ಸಾಮಾನು ತಗೊಂತವ್ರೆ. ನನ್ನ ಕೈ ಕಾಯಿ ಹೊಡ್ಕೊಬರ್ಬೇಕು. ತಡಿ, ಯಾರೋ ಮಾಡಿಸ್ತಾ ಇದ್ದಾರೆ ಬೇರೆಯವ್ರು, ಕೊಡೋಣ. ಇಲ್ಲೂ ಪುಟ್ಟಿಗೆ ಹಾಕ್ಬೇಕಂತ ಕೊಡು, ಹೊಡ್ಕೊ. ಇವಾಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ಪೂಜೆ ಎಲ್ಲ ಮಾಡಿಸಿದ್ರು ನಮ್ಮತ್ತೆ. ಅನ್ನದಾನ ಮಾಡ್ತಾಯಿದ್ರು. ಬೆಳಗ್ಗೆ ಆರು ಗಂಟೆಗೆ ಅನ್ನದಾನ ಸ್ಟಾರ್ಟ್ ಮಾಡ್ತಾರೆ. ಟಿಫನ್ಗೆ ಪಲಾವ್ ಮತ್ತು ಬಿಸಿಬೇಳೆಬಾತ್ ಮಾಡ್ತಾಯಿದ್ರು. ಅದರಿಂದ ಹಾಕ್ಸ್ಕೊಂಡು ತಿಂದೋಗೋಣ ಬಾ ಅಂತ ಕರೆದ್ರು ನಮ್ಮತ್ತೆ. ಅದರಿಂದ ಹಾಕಿಸ್ಕೊಂಡು ತಿಂದ್ಬಿಟ್ಟು ಮತ್ತೆ ಮನೆಗೂ ಮಕ್ಳಿಗೆ ತೊಗೊಂಡು ಹೋಗ್ತಾಯಿದ್ದೀವಿ. ನಮ್ಮಮ್ಮ ನೆಮ್ಮದಿಯಾಗಿ ಕುತ್ಕೊಳಕ್ ಬಿಡ್ತಾ ಇಲ್ಲ, ಬಾ ಬಿಡು ಬಾ ಬಿಡು ಬಾ ಬಿಡು ಅಂತ ಹಿಂಸೆ ಕೊಡ್ತೈತೆ. ಇವಾಗ ಬಿಟ್ಟು ಬರ್ಬೇಕು.
ಬಾ. ಅಲ್ಲಿ ಏನೇನ್ ತಗೋತಿ?
ಆದರೂ ಯಶೋದಮ್ಮ ಸವಾಸ ಅಲ್ಲ ಅಲ್ವಾ?
ಆ ಏನ್ ಹೇಳಿದ್ಲ?
ನಮ್ಮ ಅತ್ತೆ ಊರಿಗೆ ಹೋಗೋಕ್ಕೆ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಬಾ ತಾತ ಒಂದೇ ಐತೆ, ಹೋಗೋಣ ಹೋಗೋಣ ಕರ್ಕೊಂಡೋಗಿ ಬಿಡ್ಬಾ ಅಂತ. ಅದರಿಂದ ಹೋಗ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಸ್ವೀಟು ಮತ್ತು ಬಳೆ ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು ನಾನು ನಮ್ಮ ಅಕ್ಕ ಕರ್ಕೊಂಬಂದಿದ್ದೀವಿ. ಇವಾಗ ಕೊಡಿಸ್ಬಿಟ್ಟು ಹೋಗಿ ಕರ್ಕೊಂಡು ಬಿಟ್ಟು ಬರಬೇಕು.
ಅಮ್ಮ ಇನ್ನೇನು ತತ್ತೀಯ?
ಏನ್ ತಗಸ್ಲ
ರಿಬ್ಬನ್ ಗಿಬ್ಬನ್ ಬೇಕು ಅಂತ ತಗೋ.
ಇನ್ನೇನು
ಪಾಪ ಅತ್ತೆರ್ನ ಕರ್ದ್ ಬಂದ.
ಅವ್ರು ನಮ್ಮಮ್ಮ ಒಂದೇ ಸಿರಲ್ವಲ್ಲ ಅಂತ ಹಂಗೆ ಹಿಂಸೆ ಕೊಟ್ಬಿಟ್ಟಿರೋ ಮಕ್ಕಳಿಗೆ.
ಹಾ, ಯಾವ ಕಲರ್ ಹೇಳು? ತಂಗಿ ಮಗಳು.
ಏ ಹುಡುಗ ಬೇಡ ಬರೋ, ಇಬ್ರು ಯಸದಿನ ಕರ್ಕೊಂಡು ಬೇಡ.
ಹೋಗಿಲ್ಲ ಊಟ ಮಾಡಿ ತಿಂಡಿ ತಿನ್ನೋಗೈತಿಯ ಅದು ಬ್ರಷ್ ಮಾಡ್ಕೊಂಡು
ಹ್ಞೂ ಕರ್ಕ ಏಮಿ ಅದ ಬರ್ಲ ಎಸದ
ಬರ್ತೀನಮ್ಮ. ಹ್ಞೂ ಕುತ್ಕೊಂಡು ಹೋಗಿ ಊಟ ತಿಂಡಿ
ಇಟ್ಕಲ್ಲ ಇಟ್ಕಳ ಬರ್ಲ.
ಬರಸೈತಿ.
ಹ್ಮ್, ಬರೀ.
ಸೀಬೆಕಾಯಿ ಯಾವಾಗಲೂ ಇರ್ತವ.
ಎಂಥದ್ದು ಇಷ್ಟೊಂದು ಸಣ್ಣ ಇದೆಯಾ?
ಇನ್ನೇನವ ನಂದು ರೈತ ಅದನು ಇರ್ಬೊಂಬತ್ತು ಕೋಟಿ ಸಾಕ್ಬೇಕು ನಾವು ರೈತ.
ಹ್ಞೂ
ಏನಕ್ಕೆ
ನಮ್ಮ ತಾತ ಪಕ್ಕ ರೈತ.
ಹ್ಞೂ
ಇಲ್ಲ ನೋಡಿ.
ಹಾಂ ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿಟ್ಟೈತೆ ಮನೇನ. ತಾತ ನೋಡು
ಅಲ್ಲ, ಹೋಯ್ತು, ಟೈಮ್ ಆಯ್ತು. ತದೋ ನೆಂಟ್ರು ಬಂದು ಕೂತಾರ.
ಟೈಮ್ ಆಗ ಯಾಕೆ ಬಂದೆ ನೀನು?
ತಾತ, ನಾನು ಒಂದು ಅರ್ಧ
ಅವ್ನು ಗೊತ್ತಿತ್ತಲ್ವಾ?
ಇವಳು ಇವಳು ತಾತ ನೋಡಕ್ ಬಂದು ಪಟ್ಟಂತ ಒಂದು ಎಕ್ಕ ಬಂದು
ನಾನು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಹೋಯ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗಕ್ಕೆ ಬಂದಾಳೆ ಬೇಗ.
ಅಲ್ಲ, ಏನು ಮಾಡಿಲ್ಲ ಮಲ್ಲಿ ತಿಂಡಿಯ ಬರೀ ಕಾಫಿ ಬಿಡ್ರಿ. ಏನ್ ನೋಡ್ಕೊಳ್ಳೋದಾಯ್ತು. ಅದರಿಂದ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಬೇಡ. ಮಾಡ್ಯಾಳ ಈಗ ಹದಿನೈದು ದಿವ್ಸಕ್ಕವ. ಈಗೇನು ಕೆಲಸ
ಇನ್ನೇನ್ ಮಾಡೋಣ ಗೈಸ್, ನಮ್ಮೂರಲ್ಲಿ ತಿಂಡಿ ಕೊಟ್ರು,
ಏನು ಉಳ್ಕಿ ಏನು ಉಳ್ಕಿ ಏನು ಉಳಿಸ್ಕೊಂಡವಳೆ.
ಈಗ
ಬೆಳಗ್ಗೆ ತಿಂಡಿ ಕೊಟ್ರು, ಇವಾಗ ಊಟ ಕೊಡ್ತಾರೆ.
ಏನ್ ಉಳ್ತವೆ?
ರಾತ್ರಿ
ಹ್ಞೂ
ಈಗ ಉಂಡೋಗಿ ಅಂತ ಅಂದ್ರೆ ನಾನು
ಮಾಡಿರೋದೆಲ್ಲ ಪಾತ್ರೆ.
ನಾನು ಅಪರೂಪಕ್ಕೆ ಬರ್ತೀನಿ, ಒಂದು ಹತ್ತು ನಿಮಿಷ ಇದ್ದೋಗೋಣ ಅಂತ ಬಂದರೆ ಹಿಂದೆನೆ ಬೆನ್ನಿಗತ್ತಿದ ಬೇತಾಳ ಬಂದಂಗೆ ಬಂದ್ಲು ಕುತ್ಕೊಂಡು ಗಾಡೀಲಿ.
ನೀ ಯಾಕೆ ಬಂದೆ? ಹಬ್ಬ ಅಲ್ವಾ, ಯಾಕೆ ಬರಕ್ ಬಂದೆ ನೀನು?
ಬೇಡ ಅಂದ್ರು ಕೇಳಲಿಲ್ಲ. ಇವಾಗ
ತಾತ ಅರ್ಥ ಮಾಡ್ಕೊ, ಇನ್ನುವೇ ಅವ್ರೆಲ್ಲಾರನ್ನೂ ಅಂಡಸ್ಕೊಂಡ್ ಮಕ್ಳು ಮರಿ ಎಲ್ಲ ಅಂಡಸ್ಕೊಂಡ್ ಜಾತ್ರೆಗೆ ಹೋಗೋ ಟೈಮ್ ಆಗುತ್ತೆ.
ನಾನು ಏನ್ ಹೇಳಿದ್ದೆ ಅನ್ನೋದು ಅರ್ಥ ಮಾಡ್ಕೋ.
ನಮ್ಮ ತಾತನ್ ತಗೊಂಡು
ಅವಳಿಗೆ ಕೆಲಸ ಇರ್ತವೆ, ಅವಳು ಕರಿಬೇಡ,
ಈಗ ಬಂದಾಯ್ತಲ್ಲ ಬಿಡು,
ನಮ್ಮ ಯಶೋದಮ್ಮ,
ಕಾಣ್ದಂಗ್ ಬಾ ಅಂತ ಹೇಳಿದ್ದೆ ನಾನು.
ಆಗುತ್ತೆ ಇದು ವಾಪಸ್ ಕೊಡೋಣ.
ಈಗ ಒಂದಾಯ್ತಲ್ಲ ಬಿಡು, ಹೋಯ್ತೀನಿ.
ನಮ್ಮ ತಾತ ಪಾಪ ಬೆಳಗ್ಗೆಯಿಂದ ಕಾಫಿ ಟೀ ಏನೂ ಕುಡ್ದಿಲ್ಲ, ಅದಕ್ಕೆ ಕಾಫಿ ಇಟ್ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಬರ್ತೀನಿ ಸುಮ್ಮನೆ ತಾತ, ಇವಾಗ ಅಲ್ಲಿ ಮಡ್ದಲ್ಲಿ ಹಬ್ಬ ಅಲ್ವಾ, ಅದಕ್ಕೆ ಹೋಯ್ತೀನಿ ಬರ್ತೀನಿ ಸುಮ್ಮನೆ.
ಅವ್ರಿಗೆ ನಿನ್ಕೊಂಡು ಬಂದ
ಬಿಸಿವ
ಮನ
ಅಲ್ಲ, ಜಿಲೇಬಿ ಕೊಡು.
ಇಷ್ಟೊಂದು ಕಟ್ಟಿದ್ರಿಂದ
ಎರಡು ಸೇರ್ಕೊಂಡು ಕಟ್ಕೊಟ್ಟ ಏನ್ ಬೇರೆ ಕೊಟ್ಲ ಸುಡ್ತೈತೆ ಸುಡ್ತೈತೆ.
ತಗೊಂಡು ಹೇಳ್ತಿ ಕೇಳು.
ಚೂರು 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 ಚೂರು
ಇವ್ರಿಗೇನ ಇದ್ರ ಕೊಳ್ಕೊಕ್ಕೆ ಬಿಸಿ ಬಳ ಬರ್ತೀನಿ ಬಂತಲ್ಲ ಅರ್ಗಿಲ್ಲ ಒಂದು ಪೀಸ್ ತಳತಾಯಿ.
ಅಲ್ಲ ಇನ್ನು ಐದು ಮುಕ್ಕಾಲು ಆರು ಗಂಟೆ ಐತೆ, ಅಲ್ಲೇ ಬಿಸಿಬೇಳೆ ಬಾತ್ಬಿಟ್ಟು ಬಿಸಿಬೇಳೆ ಭಾತ ತಿಂದ್ಬಿಟ್ಟು.
ಅದಕ್ಕಿಂತ ಬಿಡಿಸಿದ್ದು
ಇವತ್ತು ಇವತ್ತು ಒಂದದಿ ನೀವು.
ಇವಳು ತಂಗಿ ಮೇಲೆ ಪ್ರೀತಿಗೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಬಂದಿಲ್ಲ ಇವಳು.
ಟೈಮಿಂಗ್ಗೆ ಅವಳಿಗೆ ರಾಣಿ
ಬಾ ಬಾ ಬಾ, ನಮ್ಮ ತಾತನ ಜೊತೆ ಒಂದು ಹತ್ತು ನಿಮಿಷ ಇರಕ್ಕೆ ಬಿಡ್ತೇ ಇಲ್ಲ.
ಆ ತಾತ, ನಿನ್ ದಮ್ಮಯ್ಯ ಅರ್ಥ ಮಾಡ್ಕೋ, ಟೈಮ್ ಆಯ್ತು.
ಇವಾಗ ನಾವು ಒಳಗೆ ಹೋಗ್ತಾ ಇದ್ದೀವಿ ನಮ್ಮ ಅತ್ತೆ ಬಿಟ್ಬಿಟ್ಟು. ಹಂಗೆ ಅದಕ್ಕೆ ಹಿಂಸೆ ಕೊಡಕ್ಕೆ ಬಂದವಳು ನನಗೆ, ಬಾ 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 ಅಂತ. ನನ್ನ ಸ್ಲಿಪ್ಪರ್ ಅಲ್ಲ.
ಎಣ್ಣೆ ಹಾಕಿದ್ಯಾ?
ಇವಾಗ ಮನೆಗೆ ಬಂದು ನಮ್ಮ ಅತ್ತೆನ ಬಿಟ್ಬಿಟ್ಟು ಮೇಡಮ್ ಹತ್ತು
ಒಂದೇ ತಗೊಂಡೋಗು.
ಸೊಪ್ಪು ಪಪ್ಪು ಹಾಕೊಂಡವು ಬಟ್ಟೆ ಎಲ್ಲ ನಾವು
ನಿಮಿಷ ಕುತ್ಕೊಳಕ್ ಬಿಟ್ಟಿಲ್ಲ.
ಅಲ್ಲಿ ಇದ್ರಲ್ಲ ನೋಡು ಕಬಡಲ್ಲಿ.
ಸೊಪ್ಪು ಪಪ್ಪು ಹಾಕೊಂಡವು.
ಏನ
ಕುಡ್ತೀನಿ ಅವ್ವ, ಹಾಲು ಕುಡ್ತೀನಿ ಕೊಡ್ಬರವ.
ನನ್ನ ಮಗುಗೆ ಹಾಲು ಕೊಟ್ಟಿಲ್ಲ, ಹಾಲು ಕೇಳ್ತಾ ಇದೆ. ಅಕ್ಕಿ ಪಿಕ್ಕಿ ಪುಕ್ಕಿ ಏನಪ್ಪ ಎಲ್ಲಿ ಚುಕ್ಕಿ.
ಚುಕ್ ಚುಕ್ಕಿ ನೂರು ರೂಪಾಯಿ ಕಿತ್ಕೊಂಡೆ ಅರ್ಧ ಚುಕ್ಕಿ ಮಂಜುತ ನೂರು, ನಂತ ನೂರು. ಇನ್ನು ಚುಕ್ಕಿ ಚುಕ್ಕಿ ನೂರು ಕೊಡಬೇಕು, ಇನ್ನು ಅಮ್ಮ ನೂರು ಕೊಡಬೇಕು.
ನನಗೆ ಅದು ಅಲ್ಲೇ ನೂರು ರೂಪಾಯಿ ಟ್ಯಾಕ್ಸ್ ಹಾಕೇನೆ.
ಈಗ ಫೈವ್ ಹಂಡ್ರೆಡ್ ಆಯ್ತದೆ.
ಹ್ಞೂ ಕಣೆ ಸಂಜು, ಅಲ್ಲೇ ದುಡ್ಡು ಏನು ಮಾಡ್ತಾವೆ? ಒಂದು ಜೊತೆ ಬಟ್ಟೆನಾರು ತಗೊಂಡ್ರು ಆಯ್ತದೆ.
ಪಾಪುದು ಅಂಡರ್ವೇರು ಪಾಪುದು.
ನನ್ನ ಮಗುಗೆ ಹೊಸ ಬಟ್ಟೆ ಅಲ್ಲ ಬಂದರು. ಯಾರಪ್ಪ ತಂದಿದ್ದು ಹೊಸ ಬಟ್ಟೆ?
ಅಮ್ಮ.
ಹಾಂ, ಅಮ್ಮ ತಂದಿದ್ದಾ?
ಈ ಸತಿ ತಂದಿಲ್ವಂತ.
ಹ್ಞೂ, ದೊಡ್ಡದಾಯ್ತಲ್ಲ ಮೊನ್ನೆ, ದೊಡ್ಡದಾಯ್ತು ಶರ್ಟು ಫುಲ್ಲು ದೊಡ್ಡದಲ್ಲ ಬಂಗಾರಿ. ತಿರ್ಗು ತಿರ್ಗೋ ತಿರ್ಗಪ್ಪ, ತಿರ್ಗೋ, ಜುಟ್ಟಾಕ್ತೀನಿ.
ಅಮ್ಮ ಹಂಗಲ್ಲ.
ಆಯ್ತು ಆಯ್ತು
ಅವ ಮುದ್ದು ಕಳಿಸ್ಬೇಕಂತೆ. ಬೇಡ ಅವ್ವ, ಬೇಡ ಅವ್ವ, ಬೇಡ.
ಆಯಿತು.
ಮುದ್ದು ಕಳಿಸ್ಬೇಕಂತೆ. ನಾಳೆ ಕಾರೋಸುತ್ತ, ನಾಳೆ ಕಾರೋಸುತ್ತ.
ಹ್ಞೂ ಹ್ಞೂ ತಿರ್ಗು ತಿರ್ಗು ಈ ಕಡೆ ತಿರ್ಗೋ ತಿರ್ಗೋ ಬಜ್ಜಿ.
ಬರ್ತಿದ್ದೀನಿ ಅಮ್ಮ.
ನೋಡಿ ನನ್ನ ಮಗ ರೆಡಿಯಾಗವನೆ. ಜುಟ್ಟಾಕ್ತೆ ಯಾಕೋ ಬೇಡ ಬಿಚ್ಚಮ್ಮ ಬಿಚ್ಚಮ್ಮ ಅಂತ ಹತ್ಬಿಡ್ತು. ಯಾಕಪ್ಪ ಜುಟ್ಟು ಬೇಡ, ಏನಾದರೂ ಮಾಡ್ಕೋ.
ಹೇಳು.
ಅಪ್ಪಾಜಿ ಅಪ್ಪಾಜಿ, ನಿನ್ಗೆ ಯಾಕೆ ಜುಟ್ಟು ಬೇಡ?
ಹ್ಞೂ
ಹೆಂಗ ನೋಡ ಇದು ಈಗ ಹೆಂಗ್ ಬರ್ಬೇಕಂತ.
ಏನಪ್ಪ ನಾ ನಿನ್ನ ಡ್ರೆಸ್ ತೋರ್ಸೋಣ ಇದ ಬಿಡ.
ಏನ್ ಮಾಡೋದು ಹೇಳು.
ಅಲ್ಲ ಮಗ್ನೆ,
ಏನಡವ?
ಸೂಪರ್ ಆಗಿದ್ಯಾ ಮಗ್ನೆ ನೀನ? ಸೂಪರ್ ನೋಡಿ ನನ್ನ ಮಗ ಸೂಪರ್ ಅಲ್ಲಪ್ಪ. ಯಾಕೋ ನನ್ನ ಮಗ ಸ್ನಾನ ಮಾಡ್ತಿದ್ದಂಗೆ ನಿದ್ದೆ ಮಾಡ್ತೀನಿ ಅಂತ ಅವನೇ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂದ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಮಲ್ಕೊ ಬಂಗಾರು, ಒಂದು ಸ್ವಲ್ಪ ಹೊತ್ತು ಮಲ್ಕೋ, ಸರಿನಮ್ಮ? ಹ್ಞೂ. ನೋಡಿ ಮಿಷಿನ್ ತಂದು
ಗೈಸ್ ಏನ್ ಗೊತ್ತಾ, ಹೊಸ ಬಟ್ಟೆ ತಗೊಬಂದವಳೆ, ಸ್ಟಿಚ್ ಹಾಕ್ಸ್ಕೊಬಂದಿಲ್ಲ. ನಾನು ಹಾಕು ಅಂತ ಪ್ರಾಣ ತಿಂತವಳು.
ನೀನು ಹೆಂಗಿದ್ರು ಅವಳ ಬಟ್ಟೆ ಹಾಕೋತಿದ್ಲಲ್ವಾ, ಹಂಗೆ ಹಾಕು ಅಂತ ಹೇಳ್ದೆ, ಅದು ತಪ್ಪಾ?
ಇಲ್ದಿರೋ ಟೈಮಲ್ಲಿ ಈ ಬ್ಯುಸಿ ಶೆಡ್ಯೂಲಲ್ಲಿ ಏನ್ ಮಾಡ್ತಿರ್ತೀಯಲೇ?
ಆಯಿತು, ನಿನ್ನ ಬಟ್ಟೆ ಹಾಕೊಳಕ್ಕೆ ಬ್ಯುಸಿ ಶೆಡ್ಯೂಲ್ ಇಲ್ವಾ? ಇವಳಿಗೆ ಇವಳೆ ಹೇಳ್ಕೊತಾಳೆ, ನಾನು ಬ್ಯುಸಿ ನಾನು ಬ್ಯುಸಿ ನಾನು ಬ್ಯುಸಿ ನಾನು busy.
Yes, I am I am always busy.
ಏನ್ತ್ರಲ್ಲೋ ಊಟ ಮಾಡಬೇಡ ಹಂಗಂತ ಬ್ಯುಸಿ ಅಂತ
ಎಲ್ಲ ಊಟ ಮಾಡಲೇಬೇಕು, ಊಟಕ್ಕೆ ಎಲ್ಲ ಮಾಡ್ತಾ ಇರೋದು,
ಅಷ್ಟೇ, ಇನ್ನೇನ್ಕೂ ಮಾಡಲ್ಲ. ಹಂಗಾರೆ ತಿನ್ನೋಕೆ ಬದುಕಿದ್ಯಾ? ತಿನ್ನೋಕೆ ಎಲ್ಲ ಮಾಡ್ತಾಯಿದೀಯಾ?
ತಿನ್ನಕ್ಕೆ ಎಲ್ಲ ಮಾಡೋದು, ತಿನ್ನಕ್ಕೆ ದುಡಿಯೋದು.
ಹಂಗಾರೆ ತಿನ್ನಕ್ಕೆ
ಅಯ್ಯ ಇವನ್ ಯಾರ ಕಡೆ ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಏನಂತಾರೆ ಗೊತ್ತಾ, ಕೆಲವೇ ಕ್ಷಣಗಳಲ್ಲಿ ಅನ್ನದಾನ ಪ್ರಾರಂಭವಾಗ್ತೈತೆ, ಬಂದು ಎಲ್ಲರೂ ದಯವಿಟ್ಟು ಸಹಕರಿಸಿ, ಎಲ್ಲ ಸೇವಿಸಿ.
ಪ್ರಾರಂಭ. ಹ್ಞೂ ತಿನ್ನಿ ಕಣೆ, ತಿನ್ನಬೇಕು, ಸೇವಿಸಿ ಅಂದಲ್ಲಿ ಇನ್ನೇನು, ಸೇವನೆ ಮಾಡಿ ತಿನ್ನಿ.
ಹಂಗೆ ಹೇಳಲ್ಲ, ಅದು ಓವರ್ ಆಯಿತು. ನಾನು ಆಗ್ಲಿಂದ ಬಟ್ಟೆ ಹೊಲ್ಕೊಂಡು ಕುತ್ಕೊಂಡು ನೋಡ್ಕೊಂಡು ನಗಾಡೋದೇ ಆಗೋಗೈತೆ.
ಹಾಂ ಹೌದಾ? ನಾನು ಯಾರೋ ಕನ್ನಡ ಅಭಿಮಾನಿ ಬಿಡು, ಕನ್ನಡದವ್ರು ಯಾರೋ ಬರೋಲ್ಲ ಗೊತ್ತಾ ಇದರಲ್ಲಿ ಕಾಮಿಡಿ.
ಅವಾಗಲೇ ನೋಡ್ತಾ ಇದ್ದೀನಿ, ನಲ್ಲಿ ನೀರು ಆಫ್ ಮಾಡಬೇಡಿ, ಎಲ್ಲ ಆಫ್ ಮಾಡಿ ಅಂದರೆ ನಲ್ಲಿ ನೀರು ಆಫ್ ಮಾಡಬೇಡಿ, ಎಲ್ಲ ಪೈಪ್ ಹೊಡ್ಕೊತವೇನೋ ಅದಕ್ಕೆ.
ಹೋಗೋ ಏ ಹಂಗಲ್ಲ, ಏ ಹೋಗೋ ಕೈ ತೊಳ್ಕೊಳ್ಳಲ್ಲ, ಎಲ್ಲೆಲ್ಲಿ ಬೇಕಲ್ಲ ತೊಳಿತಾರೆ ಅಂತ ಅಷ್ಟು ಗೊತ್ತಿಲ್ಲ ಇದಕ್ಕೆ.
ನಲ್ಲಿ ನೀರು ಆಫ್ ಮಾಡಬೇಡಿ, ಆಫ್ ಮಾಡಬೇಡಿ, ಅನ್ನದಾನವನ್ನು ಸೇವಿಸಿ.
ಸೇವಿಸಿ ಸೇವಿಸಿ ನನ್ನ ಮಗ ಮನೆ ಕಂಡ.
ನಾನು ಆಗಲೇ
ಎಂತಕ್ಕೆ ತಂದು ನ್ಯಾತಾಕೊಂಡೋಳೋ ಕಾಣೆ, ಒಂದು ದಿವಸ ಕುತ್ಕೊಂಡಿರೋದು ನೋಡಿಲ್ಲ. ಈ ಸ್ವಿಂಗು ಪಂಗೆಲ್ಲ ನಮ್ಗಾಗಲ್ಲ,
ತಲೆ ಸುತ್ತು ಗಾಯ್
ತಲೆ ಸುತ್ತು ಬರುತ್ತೆ ಇದು ಸ್ವಿಂಗಲ್ಲಿ. ನೋಡಿ ತಲೆನೇ ಹೊಡಿತದೆ. ನಾನು ಇಷ್ಟು ಉದ್ದ ಇದ್ದೀನಿ, ತಲೆ ಹೊಡಿತದೆ. ಇವಳು ಉದ್ದಂಡಿ, ಇವಳು ಇಷ್ಟು ಉದ್ದ ಅವಳೆ, ಉದ್ದಂಡಿ ಲಂಬು, ಇವಳಿಗೆ ಹೊಡೆಯಲ್ವಾ?
ನಾನು ಹಂಗಿರ್ಬೇಕು.
ಶಾಂತಂಟಿ ರೆಡಿಯಾಗಿ ಬಂದು ಕೂತ್ಬಿಟ್ಟಿದ್ದಾರೆ.
ನಾನು ರೆಡಿಯಾಗಿ ಬಂದಿದ್ದೀನಿ. ಸಂದೀಪು ರೆಡಿ ಆಗಿಲ್ಲ, ಸಂಜು ರೆಡಿ ಆಗಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು.
ಹಾಂ
ಊಟ ಎಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಐತೆ. ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಸಂದೀಪನ
ಸ್ಟಾರ್ಟ್ ಆಯ್ತೆ. ಇವತ್ತೇನ ಯಾರು ಅಡುಗೆ ಮಾಡಂಗಿಲ್ಲ, ಇಡೀ ಊರವ್ರಿಗೆ ಎಲ್ಲರಿಗೂ ಅನುದಾನ
ಅದಕ್ಕೆ ಸಂದೀಪನ ಇರವ ಮಂಗ್ಳಾರ್ ಗಂಟ ಅಂತ ಇದ್ದೀನಿ. ಅವಳು ಒಯ್ತೀನಿ ಅಂತ
ಇರ್ತಾಳೆ.
ಇರಲ್ಲ.
ಇದ್ರೆ ಚೆನ್ನಾಗಿರುತ್ತೆ.
ಇರ್ತಾಳೆ.
ಇರ್ಬೋದು ಇವಾಗಿದ್ರು ಮತ್ತೆ ಓಂ ಶಕ್ತಿಗೆ ರಜಾ ಕೊಡಲ್ಲ.
ಏನಾಗಲ್ಲ, ಒಂದು ದಿವ್ಸಕ್ಕೆ ಏನಾಗಲ್ಲ.
ಅದಕ್ಕೆ ಏನು ಹಾಕಲ್ವದು
ಒಂದ್ ದಿವ್ಸಕ್ಕ ಎರಡು ದಿವಸ ರಜೆ ಆಗುತ್ತೆ, ಎರಡು ದಿವಸ ರಜೆ ಆಗುತ್ತೆ.
ಅವಳು ಬಂದಾಗಲೇ ಹೋಗ್ಬಿಡು ಹೋಗ್ಲಂತೆ. ಇನ್ನೇನು ನಾಳೆ ಹೋಗಿ ನಾಡ್ದು ಹೋಗು ನೀನು ಸೋಮ್.
ಹ್ಞೂ ಇದೊಂದಕ್ಕೆ ಆಂಟಿ ನಾನು ಬರಲ್ಲ ಬರಲ್ಲ ಅನ್ನೋದು. ಹಿಂಗೆ ಹಿಂಸೆ ಕೊಡ್ತಾರೆ, ಈಗ ಹೋಗಂಗೂ ಇಲ್ಲ
ಅಂದ್ರೆ
ಈಗ
ಬರಂಗೂ ಇಲ್ಲ.
ಅರ್ಧ ಬರ್ಧ ಹಬ್ಬ ಮಾಡಿ ಹೋದ್ರೆ ಜಾರು.
ನಮ್ದೇ ಆಗಲ್ಲ ಮನ್ಸಿಗೆ ಸಣ್ಣ ಸಮಾಧಾನ ಹಾಕಲ್ವ?
ಹಂಗಾರೆ ಏನು ಗೊತ್ತಾ, ಸಮಾಧಾನ ಆಗಲ್ಲ ಅಂದರೆ ಬರಬೇಕಾದ್ರೆ ಒಂದೆರಡು ಕೆ ಜಿ ಮಟನ್ ತಗೊಂಡು ಬಂದ್ಬಿಡು.
ಅಯ್ಯೋ, ಮಟನ್ ಗಿಟನ್ ನಾನು ತರಕ್ಕೆ ಬರಕಲ್ ತಾಯಿ.
ಮಟನ್ ತಗೊಂಬ, ಸಮಾಧಾನ ಆಗಲಿಲ್ಲ ಅಂದರೆ.
ನಿನ್ನ ಖುಷಿ, ನೀನು ಇರಬೇಕು ಅನ್ನೋಗಿದ್ರೆ ಇರು.
ಅಲ್ಲ, ನನಗೇನಂಟಿ ಇರೋಕ್ಕೆ ಇಷ್ಟ, ನನಗೇನು ಹೋಗೋಕ್ಕೆ ಇಷ್ಟನಾ?
ನಮ್ಮ ಖುಷಿ ಏನು ಅಂದ್ರೆ ಇರಬೇಕು ಅನ್ನೋ ಆಸೆ.
ರಜೆಯಿಂದ ಕೊಡಲ್ಲ
ಅಷ್ಟಲ್ಲಿ ಬೈತಾರೆ ಫ್ರೆಂಡ್ಸ್, ಏನು ಮಾಡೋಣ.
ನಮಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರು ಬೈತಾರೆ ಅಂತ. ಆದ್ರೆ ನಮಗೆ ಅರ್ಧ ಬರ್ಧ ಹಬ್ಬ ಮಾಡ್ಬಿಟ್ಟು ಹೋದ್ರೆ ಬೇಜಾರಲ್ವಾ?
ಓ, ಆಸೆ ಇಲ್ಲಿ ಥರ ಬೇಜಾರಾಗುತ್ತೆ ಮನಸ್ಸು.
ಅದಕ್ಕೆ ನಮ್ಗೆ ಖುಷಿ ಆಗುತ್ತೆ.
ನಾನು ಜಾತ್ರೆಗೋಸ್ಕರ ಮಕ್ಕಳೆಲ್ಲ ಖುಷಿಯಾಗಿರ್ಬೋದಲ್ಲ ಅಂದ್ಬಿಟ್ಟು ಬಂದಿದ್ದಷ್ಟೇ.
ಬುಧವಾರ ಹೋಗಿ
ಬರೋದು ಅಪರೂಪ.
ಬುಧವಾರ ಬುಧವಾರ ಬೇಡ, ಮಂಗಳವಾರ ಹೋಗಿ ಬಿಡು.
ಮಂಗಳವಾರ ಹೋಗು, ನಾವು ಬತ್ತೀವಿ ಒಟ್ಟಿಗೆ ಬಂದು.
ಓಂ ಶಕ್ತಿ ಕ್ಯಾನ್ಸಲ್ ಮಾಡಿಸ್ಲಾ ಹಂಗಂದ್ರೆ?
ನೋಡಿ, ಡ್ಯೂಟಿಗೆ ಹೋಗೋದಕ್ಕೆ ಹೋಗು.
ನಂದು
ಯಾಕೆ
ಎಷ್ಟು ದಿವಸ ಓಂ ಶಕ್ತಿಗೆ ಹೋಗೋದು?
ನಂದು ಓಂ ಶಕ್ತಿ ಎರಡು ದಿವಸ.
ಎರಡು ದಿವಸ ನಡ್ಕೊಂಡು.
ಹಾಂ, ಬಸ್ಸು
ಯಾಕೆ ಕ್ಯಾನ್ಸಲ್ ಮಾಡಿಸ್ತೀಯ?
ಗೌರ್ಮೆಂಟ್ ಬಸ್ ಮಾಡ್ತಾರೆ ದೊಡ್ಡದು.
ಏನೇ ನಿಮ್ಮ ಅಮ್ಮ ಬರ್ತದಂತಲ್ಲ.
ನಮ್ಮ ಅಮ್ಮ ಬರುತ್ತೆ, ಯಾವಾಗ ರಜೆ ಕೊಡಲ್ಲ ನನಗೆ.
ಯಾವಾಗ ಹೋಗೋದು?
ಹಾಂ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು
ಜಾಸ್ತಿ ಜನ
ನಿಮ್ಮ ಅವ್ವಂಗೆ
ಅನ್ಸುತ್ತೆ.
ಹೋಯ್ತೀರಾ?
ಹುಷಾರಿದ್ದಲ್ಲ ತೀರಾ ಅಡ್ಮಿಟ್ ಮಾಡಿದ್ದು ಅಂತ ಏನೂ ಆಗಲ್ಲ ಅನ್ನು.
ನಮ್ಮ ಬಾಯಿ, ನಮ್ಮ ಅಮ್ಮನ ಬಾಯಲ್ಲಿ ಇಟ್ಟಾಗ ಸಾಂಬಾರು ಯಾ ಏನೇನು ಹೇಳುತ್ತೆ ನೋಡಿ.
ಅದು ಅಲ್ಲಿ ಬಿಡಬೇಡ ವೀಡಿಯೋನ. ಇಲ್ಲಿ ನೋಡಮ್ಮ, ಇಲ್ಲಿ ಏನಮ್ಮ ಸುಳ್ಳು ಸುಳ್ಳೆಲ್ಲ ಹೇಳ್ತೀನಿ, ನಿಮ್ಮ ಅವ್ವ ಕೊಟ್ಟಿರೋ ಐಡಿಯಾ ಇದು ಅಂತಾರೆ.
ಯಾರೂ ನೋಡಲ್ಲ ನಮ್ಮ ಆಫೀಸಲ್ಲಿ ನಮ್ಮ ಲಾಗ್.
ಅದೇ
ಆಚೆ ಆಯ್ತು ಕಣೆ, ಓಕೆ ಅನ್ಸುತ್ತೆ, ಹೋಯ್ದು ನಾನು ಹೋಯ್ತೀನಿ.
ನಮ್ಮಮ್ಮ ಕರ್ಕೊಂಡು ಹೋಗ್ಲಿ ಬಿಡು ನಮ್ಮಮ್ಮ.
ನೀನು
ಮಕ್ಕಳು ಸುಮ್ಮನೆ
ಇವಾಗ ರಜೆ ಕೊಟ್ಟರೆ ಅವಾಗ ರಜೆ ಕೊಡಲ್ಲ.
ಈಗ ಇವಳೊಬ್ಳು ಕಳಿಸ್ತೀಯಾ?
ಬೇಸಿಗೆ ಟೈಮ್ ಹೋಗಿದ್ರೆ ಚೆನ್ನಾಗಿರೋದು, ರಜೆ ಟೈಮಲ್ಲಿ.
ಇವ್ರಿಗೆ ನಮಗೇನು ರಜೆ ಕೊಡಲ್ವಲ್ಲ ಬೇಸಿಗೆ ಟೈಮಲ್ಲೂ.
ನೀವು
ಓಂ ಶಕ್ತಿ ಅದು ಮಾಲೆ ಹಾಕ್ತಾರಲ್ಲ ಆಂಟಿ ಶಬರಿಮಲೆ, ಆ ಥರ ಸೀಸನ್.
ಅಕ್ಕೆ ಕೆಲಸ ಬಿಡ್ತೀಯಲ್ಲ ಅವಾಗ
ಒಂದು ದಿವಸ ಎರಡು ದಿವಸ ಹಾಕೋದು.
ಆವಾಗ ಹದಿನೈದು ದಿವ್ಸಗಟ್ಟಲೆ ಇರ್ತೀನಿ ಕೆಲಸ ಬಿಟ್ಟು.
ಬಿಡತ್ತೆ. ವಿಡಿಯೋ ಮಾಡ್ಕೊಂಡು ಇಲ್ಲೇ ತೆಗಿ ಎಲ್ಲ ಒಟ್ಟಿಗೆ ಒಂದು ರೀಲ್ಸ್ ಮಾಡ್ಬೋದು ಎಲ್ಲರೂ.
ಯಾವಾಗ
ಕೆಲಸ ಬಿಟ್ಟಾಗಂತೆ.
ಹ್ಞೂ, ಅಲ್ಲ ಇವಾಗ
ನಾನು ಇವಾಗ ಹೋಗ್ಬೇಡ ಅಂದ್ ಹೋಗಲ್ಲ ಅಂದ್ರೆ ನಮ್ಮ ಮನೆಯವ್ರಿಗೆ ಹೋಗ್ಬೇಡ ಅಂತಾರೆ. ನಮ್ಮ ಮನೆಯವ್ರದ್ದು ಏನು ಬಲವಂತ ಇಲ್ಲ.
ಏ ಅಡ್ಗೆ ಮಾಡ್ಕೊಂಡು ಕಳ್ಸು ಮಗುನ,
ಹಾಂ,
ಅವಳು ಬರ್ತಾಳ ಕಣೆ, ನಾನು ಒಬ್ಳೆ ಹೋಯ್ತೀನ.
ಅವಳು ಬರಕಿಲ್ಲ ಅಂತಾಳೆ.
ಹೋಗ್ತೀನಿ.
ಬಟ್ಟೆ ಎತ್ಕೊಂಡಿದ್ದೀನಿ.
ಮೂರು ವರ್ಷ ಹೋಗಿದ್ದು
ಹಾಂ,
ಹಾಂ,
ಸ್ವಲ್ಪ ಲೂಸಾಗಿ ಹಿಡಿಬೇಕಾಯ್ತು.
ವೇಲು ಸಂದೀಪ್, ನಾವು ಉದ್ದ ಕುಳ್ಳಾಗಿದೀವಲ್ಲ, ಹುಸಿ ಉದ್ದ ಅನ್ನೋ ಕಾಣ್ಸಕ್ಕಲ್ಲ.
ವೇ ಉದ್ದ ಆಂಟಿ
ಇವು ಕಟ್ ಮಾಡಿ ಬಿಡೋಣ,
ಹಾಕಿದವಲ್ಲ
ಇರಿಟೇಟ್ ಆಗುತ್ತೆ, ಇರಿಟೇಟ್.
ಕತ್ರಿ ತಗೊಂಡು ಅನ್ನಂಗೆ ಆಯ್ತವ.
ಬೇಡ ಬಿಡು, ಡಿಸೈನ್ ಇರ್ತದಲ್ಲ ಚೆನ್ನಾಗಿ ಕಾಣಕ್ಕೆ ಕಟ್ ಮಾಡಿ ಅಂದ್ರೆ.
ಕಟ್ ಮಾಡೋಕೆ ಸುಮ್ಮನೆ ಅಂತಿರೋದು, ಕಟ್ ಮಾಡಿದ್ರೆ ಲುಕ್ಕೇ ಹೋಗುತ್ತೆ ಡ್ರೆಸ್ದು.
ಕಟ್ ಮಾಡಕ್ಕಲ್ಲ, ಇಲ್ಲಿ ಹುಸಿ ಉದ್ದ ಐತೆ.
ಚೆನ್ನಾಗೈತೆ
ಹಾಂ
ಸಂಜುಗ್ ಸರಿ ಐತೈತಿ.
ಡ್ರೆಸ್, ಚೆನ್ನಾಗೈತೆ, ಕಲರ್ ಚೆನ್ನಾಗೈತೆ.
ಹಾಂ, ಉದ್ದಕ್ಕೆ ಚೆನ್ನಾಗೈತೆ.
ಆಯ್ತಾ, ಎಲ್ಲ ರೆಡಿ ಆದ್ರಾ? ಇವಾಗ ನಾನು ರೆಡಿ ಆದೆ. ಇವರು
ಯಶೋದ ಹಂಗೆ ಕರ್ಬಿಯಳು.
ಇವಾಗ ಮಾಡ್ತಾ ಇದ್ದೀರಲ್ಲ, ಇವಾಗ ಮಾಡ್ತಾ ಇದ್ದೀರಲ್ಲ ಅಂತ.
ನಾ ಬರ್ತಾ ಇರ್ತೀನಿ.
ಓಕೆ ಓಕೆ ಸರಿ. ಇವಳು ಇಲ್ಲಿ ಹಿಡ್ಕೊಬಂದ್ಬಿಟ್ಟು ಹಿಂಗಂದ್ರೆ
ಇರು ಚಿನ್ನಮ್ಮ ಇಲ್ಲಿ.
ನನ್ನ ಮಗಳು
ಮಗಳಿಗೆ ನಾನು ಮೊದಲಿಗೆ ರೆಡಿ ಮಾಡಿದ್ದೆ, ಎಲ್ಲ ಗಜ್ಜಿ ಪಿಜ್ಜಿ ಮಾಡ್ಕೊಂಬಂದಿದ್ದಾಳೆ.
ನೀನು ಬರ್ತಡೇ ಇರ್ತೀಯ ಟೈಮಿಗೆ
ಇವಾಗ ಮತ್ತೆ ಅವರಮ್ಮ.
ಹ್ಞೂ ಹ್ಞೂ
ಹೋಗಿ ಅಯ್ಯೋ ಒಳ ಕರ್ಮ ಒಳ ಕರ್ಮ ಅಂತ ಸುಮ್ಮನೆ.
ಏಯ್ ಮುಸ್ರಿ ಬಾಯ್.
ಕರ್ಮ ಯಾಕೆ ಸುಮ್ಮನೆ ನೋಡಿ.
ಅದೇನು ಕೇಳ್ಬೇಕೆಲ್ಲ
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಟೈಮ್ ಆಯ್ತೈತಿ. ಇವೇ ಎಲ್ಲರೂ ಹೊಂಟಾರ. ಈ ಚಂದ್ರಮ್ಮನ ಒಂದ್ ಸ್ವಲ್ಪ ಮೇಕಪ್ ಮಾಡ್ಬೇಕು.
ನನ್ನ ಮಗ ನೋಡಿ ಆರಾಮಾಗಿ ಮೊದಲಾಗೆ ರೆಡಿಯಾಗಿ.
ನಾನಾ ಓ ನಾನಾ ಆಗ್ಲೇ ಹೊಂಟೆ ಕಣ.
ಇಡ
ಆಯ್ ಚಂದ್ರಿ.
ನಾವು
ನಾನು ಒಂಚೂರು ಲಿಪ್ಸ್ಟಿಕ್ ಹಾಕ್ತೀನಿ.
ಏ ಬೇಡ,
ಹೇಳಿದ್ರು ಕೇಳ್ತಾ ಇಲ್ಲ.
ಅವಳು ಆಯ್ಕೊಂಡಾಳ ಬಿಡು, ಅದೇ ಎಲ್ಲ
ಏ
ಏ ಹಾಕೋ ಹಾಕೋ ದೊಡಮ್ಮ, ಹಾಕೋ ದೊಡಮ್ಮ.
ದಮ್ಮ ಇರ್ತೇವೆ
ನಿನ್ನ ತುಟಿ ಕೆಂಪಗೈತೆ, ಇನ್ನೇಂತಕ್ಕೆ ಲಿಪ್ಟಿಕ್ಕು
ಏ ಹುಡುಗಿ ಒಂದು ಬಟ್ಟೆ ಮೈಗೆ.
ನಾನು ಎಲ್ಲ ಯಾಕೆ
ಇಡು.
ಹಾಂ,
ಬಟ್ ಬೇಕು ಬೇಡ ಬಿಡು, ಫ್ಯಾನ್ಸಿ ಡ್ರೆಸ್ಗೇನು ಬೇಡ.
ಅಕ್ಕ ಬಾ, ಡ್ರೆಸ್ ಹೇಳದ
ಬರ ಸಂಜೆ
ಆಯ್ತಾ ಮೇಡಮ್?
ಎಂತ ಕರೋ ಡ್ರೆಸ್ ಯಾವಾಗಲೂ ಅಂತ ಇಷ್ಟು ಹೇಳಿದ್ರೆ
ಕನ್ನಡಿ ಬಿಟ್ಟು ನೋಡ್ಕೊಳಕ್ಕಲ್ಲ. ಈ ಕಿತ್ತ
ನಂದು
ಹಾಕಕ್ಕಲ್ಲ ಅಂತ.
ಲಿಪ್ ಬೇಡ ಕಣೆ, ನೀನು ಚೆನ್ನಾಗಿದೆ.
ನಂದು
ನೀನು ಚೆನ್ನಾಗಿ ಇರಕತ್ತೀಯ.
ಅದು ಅದಕ್ಕೆ ಹೋಗಿ ಇನ್ನೊಂದು
ನಿನಗೆ ಅಂತ ಚೆನ್ನಾಗಿರೋ ತಗೋಬತ್ತೀಯ ಮಗಿಗೆ ಅದೆಂತ?
ಯಾಕೆ ಮಮ್ಮಿ, ಅವಳೇ ನನ್ನ ಮಗಳಲ್ವಾ?
ಅದೇ.
ಅವಳಿಗೆ ವೆಸ್ಟರ್ನ್ ಡ್ರೆಸ್ಸೇ ಚೆನ್ನಾಗಿ ಕಾಣಿಸೋದು, ಬೇರೆ ಚೆನ್ನಾಗಿ ಕಾಣಲ್ಲ.
ಅದೇನೋ ಅದು ಕಲರ್ಗೆ ಚೆನ್ನಾಗಿ.
ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ, ಅನ್ನದಾನ. ಇವಾಗೇನು ಕೇಳಿಸಲ್ಲ.
ಅದಕ್ಕೆ ಸಿರಿ, ಸಾನ್ವಿ ಇವರಿಬ್ಬರ ನೃತ್ಯ ಪ್ರದರ್ಶನ ನೋಡೋಣ. ಪುಟ್ಟ ಮಕ್ಕಳ ವೇದಿಕೆಗೆ ಬಂದಿದ್ದಾರೆ. ತಮ್ಮ ದೊಡ್ಡ ಚಪ್ಪಾಳೆ ಇರಬೇಕು ಅವರಿಗೆ.
ಊಟ ಮಾಡ ಕರೀತಾ ಇದ್ದಾರೆ ಆಂಟಿ, ಕೇಳಿಸಲ್ಲ ಆಂಟಿ, ಆಮೇಲೆ ವಾಯ್ಸ್ ಕೊಡ್ಬೇಕು.
ಆ ಮುದ್ದು ಮಕ್ಕಳ ಸೊಗಸಾದ ನೃತ್ಯವನ್ನು ಅಂತ ನೆನಕಂಡ್ರೆ ಮನೋಸ್ಥೈರ್ಯ, ಸ್ವಲ್ಪ ಧೈರ್ಯ, ಒಂದು ಬಲ ಮಾಡ್ಬಿಟ್ಟು ಇಪ್ಪತ್ತು ನುಂಗವ್ರೆ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ, ನನಗೆ ನೀನೇ ಗತಿಯಪ್ಪ.
ಬರೀ ಇದೇ ಕೆಲಸ ಹೇಳ್ದು. ನಮ್ಮ ಅಕ್ಕ ಮತ್ತೆ ಶಾಂತ ಆಂಟಿ ಬರ್ನಿಲ್ಲ, ಅವರು ಸ್ವಲ್ಪ ಜಾತ್ರೆ ಹತ್ರ ಇದ್ದು ಬರ್ತೀನಿ ಹೋಗು ಅಂದ್ರು. ನಾನು ಮತ್ತೆ ನಮ್ಮ ದೊಡ್ಡಮ್ಮ ಹೋಗ್ತಾ ಇದೀವಿ ಮನೆಗೆ. ತುಂಬಾ ಬಿಸಿಲಿದೆ, ಬೆಂಗಳೂರಲ್ಲೇ ಪರವಾಗಿಲ್ಲ, ಇಲ್ಲಂತೂ ತುಂಬಾ ಬಿಸಿಲಿದೆ. ಇವಾಗ ಮನೆಗೆ ಬಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಲಾಂಗ್ ಇದೆ, ಅದರಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಷನ್ ವ್ಲಾಗ್ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಖಂಡಿತ ಮಿಸ್ ಮಾಡ್ದಲೇ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.